Hi, good morning, welcome back to my channel. ನಿನ್ನೆ ನನ್ನ ಮಾವನ ಮಗಳ ಕನ್ಯಾ ಸಂಸ್ಕಾರಕ್ಕೆ ಬಂದಿದ್ವಲ್ವ, ರಾತ್ರಿ ಇಲ್ಲೇ ಉಳ್ಕೊಂಡಿದ್ವಿ. ಹಾಗೆ ಇವಾಗ ಬೆಳಗ್ಗೆ ನಾನು ಮತ್ತೆ ವ್ಲಾಗನ್ನು ಶುರು ಮಾಡ್ತಾಯಿದ್ದೀನಿ. ಆದಿತ್ಯನಿಗೆ ತೋಟ ತೋರಿಸೋಣ ಅಂತ ಆದಿತ್ಯನ ಕರ್ಕೊಂಡು ತೋಟಕ್ಕೆ ಬಂದಿದ್ದೀನಿ. ಹಾಗೆ ವ್ಲಾಗನ್ನು ಸಹ ಮಾಡ್ತಾಯಿದ್ದೀನಿ.
ನಾವಿಲ್ಲಿ Ajjana Mane ತೋಟಕ್ಕೆ ಬಂದಿದ್ದೀವಿ. ನಾನು, ಆದಿತ್ಯ ಮತ್ತು ನನ್ನ ಮಾವನ ಮಗಳು. ಆದಿತ್ಯನಿಗಂತೂ ಈ ಥರ ತೋಟ ಎಲ್ಲ ಓಡಾಡಿಕೊಂಡು ಆಟ ಆಡ್ತಾ ಇರೋದು ಅಂದರೆ ತುಂಬಾ ಖುಷಿ. ನಮ್ಮ ಜೊತೆಯಲ್ಲಿ ನನ್ನ ಮಾವನ ಮಗಳು ಕೂಡ ಬಂದಿದ್ಲು. ಆದಿತ್ಯ ಮತ್ತು ಅವಳು ತುಂಬ ದಿನದ ನಂತರ ಸಿಕ್ಕಿದ್ದಲ್ವ, ಹಾಗಾಗಿ ಇಬ್ಬರು ತುಂಬ ಹೊತ್ತು ಆಟ ಆಡ್ತಾಯಿದ್ರು. ಮತ್ತು ಇಲ್ಲಿ ನೋಡಿ ಸಂಕ ಎಲ್ಲ ಇದೆ. ಸಂಕನೆಲ್ಲ ಆದಿತ್ಯ ನೋಡಿರಲಿಲ್ಲ, ಹಾಗಾಗಿ ಅವನಿಗೂ ತೋರಿಸ್ದಾಗಾಯಿತು ಅಂತ ಬಂದಿದ್ವಿ. ಇವತ್ತು ಸಂಬಂಧಿಕರೆಲ್ಲರೂ ಕೂಡ ಅಜ್ಜನ ಮನೆಗೆ ಬರ್ತಾ ಇದ್ದಾರೆ. ಗಣೇಶನ ಮದುವೆ ಆದ ನಂತರ ಮತ್ತೆ ಎಲ್ಲರೂ ಒಟ್ಟಿಗೆ ಸೇರ್ತಾ ಇರೋದು ಇವತ್ತೇ. ಅದಾದ ನಂತರ ಮತ್ತೆ ಯಾರೂ ಸೇರಿರಲಿಲ್ಲ. ಇವತ್ತು ಅಜ್ಜನ ಮನೆಯಲ್ಲಿ ಒಂದು ಚಿಕ್ಕ ಕಾರ್ಯಕ್ರಮ ಇರೋದ್ರಿಂದ ಎಲ್ಲರೂ ಕೂಡ ಒಟ್ಟಿಗೆ ಸೇರ್ತಾ ಇದ್ದೀವಿ. ತುಂಬ ದೊಡ್ಡ ಕುಟುಂಬ ಇವ್ರದ್ದು. ಯಾರ್ಯಾರೆಲ್ಲ ಬರ್ತಾ ಇದ್ದಾರೆ ನನ್ನ ವ್ಲಾಗಲ್ಲಿ ಅವರನ್ನೆಲ್ಲ ನಿಮಗೆ ಪರಿಚಯ ಮಾಡಿಕೊಡ್ತಾ ಹೋಗ್ತೇನೆ. ಮುಂಚೆ ವ್ಲಾಗಲ್ಲಿ ತೋರಿಸಿರೋರನ್ನ ಮತ್ತೆ ಹೇಳಲ್ಲ. ಯಾರು ಹೊಸದಾಗಿ ನನ್ನ ವ್ಲಾಗಲ್ಲಿ ಬರ್ತಾ ಇದ್ದಾರೋ ಅವರನ್ನೆಲ್ಲ ನಿಮಗೆ ಮತ್ತೆ ಪರಿಚಯ ಮಾಡಿಕೊಡ್ತೀನಿ. ಇಲ್ಲಿ ನನ್ನ ಅಮ್ಮ ಮತ್ತು ಅಮ್ಮನ ಅತ್ತೆ ಅವರು ಕೂಡ ತೋಟಕ್ಕೆ ಬಂದಿದ್ದರು. ಹೂವನ್ನೆಲ್ಲ ಕುಯ್ಕೊಂಡು ದೂರ್ವೆನ್ನೆಲ್ಲ ಕುಯ್ಕೊಂಡು ಹೋದ್ರಾಯಿತು ಅಂತ ಬಂದಿದ್ದರು. ಇವರು ನನ್ನ ಸೋದರ ಮಾವ, ಮನಸ್ವಿಯ ಅಪ್ಪ. ನಂತರ ಬೆಳಗಿನ ತಿಂಡಿಯನ್ನೆಲ್ಲ ಮುಗಿಸ್ಕೊಂಡು ನಾವಿಲ್ಲಿ ಒಂದು ಪುಟ್ಟ ರಂಗೋಲಿ ಹಾಕೋಣ ಅಂತ ಕೂತಿದ್ವಿ, ಹೂವಿಂದ ಒಂದು ಚಿಕ್ಕ ಡೆಕೋರೇಷನ್ಗೋಸ್ಕರ ಅಷ್ಟೇ. ನಾನು ಪವಿತ್ರ ಹಾಕ್ತಾಯಿದ್ವಿ. ಹಾಗೆ ಆದಿತ್ಯ ಕೂಡ ಬಂದು ಕೂತಿದ್ದ, ಹೆಲ್ಪ್ ಮಾಡ್ತೀನಿ ನಿಮಗೆ ಅಂತ. ಹಾಗಾಗಿ ನಾವಿಲ್ಲಿ ಹಾಕ್ತಾಯಿದ್ದೀವಿ. ಅಮ್ಮನ ಬಳಗದವರು ಎಲ್ಲರೂ ಕೂಡ ಬಂದಿದ್ದರು. ಎಷ್ಟೋ ವರ್ಷಗಳ ನಂತರ ಈ ರೀತಿಯಾಗಿ ಅಜ್ಜನ ಮನೆಯಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿದ್ದು ಅಂತಲೇ ಹೇಳ್ಬೋದು. ನನ್ನಮ್ಮನ ಅಕ್ಕ, ತಂಗಿ, ತಮ್ಮ, ಅವ್ರ ಸಂಬಂಧಿಕರು, ಹಾಗೆ ಅಜ್ಜ ಅಜ್ಜಿ ಕಡೆಯ ಎಲ್ಲ ಸಂಬಂಧಿಕರು ಕೂಡ ಬಂದಿದ್ದರು. ಅಜ್ಜನ ಮನೆಯಲ್ಲಿ ಎಷ್ಟೋ ವರ್ಷಗಳ ನಂತರ ಈ ರೀತಿ ಒಟ್ಟಿಗೆ ಸೇರಿ ಕಾಲ ಕಳೆದು ಎಲ್ರಿಗೂ ಖುಷಿಯಾಯಿತು. ಮತ್ತು ಇಲ್ಲಿ ನಾನು ಮತ್ತು ಪವಿತ್ರನ ಜೊತೆ ಕೂತವರು ನನ್ನ ಅಣ್ಣನ ಹೆಂಡತಿ ಅತ್ತಿಗೆ, ಅವರು ಕೂಡ ನಮ್ಮ ಜೊತೆ ರಂಗೋಲಿಯನ್ನೆಲ್ಲ ಹಾಕೋಕೆ ಬಂದಿದ್ದರು.
ನಂತರ ನಾವೆಲ್ಲರೂ ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ವಿ. Ajjana Mane ಮೇಲ್ಗಡೆನೇ ದೇವಸ್ಥಾನ ಇದೆ, ದೇವಿ ದೇವಸ್ಥಾನ. ನಾನು ಹಿಂದಿನ ಒಂದು ವ್ಲಾಗಲ್ಲಿ ನಿಮಗೆ ತೋರಿಸಿದ್ದೆ ಈ ದೇವಸ್ಥಾನನ. ಆ ದೇವಸ್ಥಾನಕ್ಕೆ ಬಂದಿದ್ವಿ. ಮೊದಲನೇ ಬಾರಿಗೆ ಚಿಕ್ಕ ಮಕ್ಕಳು ಯಾರಾದರೂ ಮನೆಗೆ ಬಂದರೆ ಅವ್ರನ್ನ ಕರ್ಕೊಂಡು ಈ ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ದೀಪ ಹಚ್ಚಿ ಬರೋದೊಂದು ವಾಡಿಕೆ ಇದೆ. ಇಲ್ಲಿ ನನ್ನ ಅಕ್ಕನ ಮಗ ಮೊದಲನೇ ಬಾರಿಗೆ ಬಂದಿದ್ದ, ಚಿಕ್ಕ ಪಾಪು. ಹಾಗಾಗಿ ಅವನ್ನ ಕರ್ಕೊಂಡು ಅಕ್ಕ ಎಲ್ಲ ಹೋಗಿದ್ರು. ಅವ್ರ ಜೊತೆ ನಾವು ಕೂಡ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ತುಂಬ ಹಳೆ ಕಾಲದ ದೇವಸ್ಥಾನ ಇದು. ಇಲ್ಲಿ ವರ್ಷಕ್ಕೊಮ್ಮೆ ದೇವಿ ಹಬ್ಬ ಅಂತ ಹಬ್ಬ ಕೂಡ ಆಗತ್ತೆ. ಹಬ್ಬದ ದಿವಸ ಇಲ್ಲೇ ಅಡುಗೆ ಮಾಡಿ ಇಲ್ಲೇ ಬಡಿಸಲಾಗತ್ತೆ. ಊರವರೆಲ್ಲ ಸೇರಿ ದೇವಿ ಮನೆ ಅಂಗಳದಲ್ಲೇ ಅಡುಗೆ ಮಾಡ್ತಾರೆ. ಹಾಗೆ ಎಲ್ಲರೂ ಒಟ್ಟಿಗೆ ಸೇರಿ ಊಟ ಕೂಡ ಮಾಡ್ತಾರೆ. ಇಲ್ಲಿ ನೋಡಿ ದೇವರು, ಇಲ್ಲಿ ದೇವರು ಅಂತ ಮೂರ್ತಿ ಇಲ್ಲ, ಹುತ್ತಿದೆ, ಮಣ್ಣಿನ ಹುತ್ತ ಇದೆ. ಆ ಹುತ್ತಕ್ಕೆ ಪೂಜೆಯನ್ನು ಮಾಡಲಾಗತ್ತೆ. ನಾವು ಅಲ್ಲಿ ಹೋಗಿ ದೇವರಿಗೆ ದೀಪವನ್ನೆಲ್ಲ ಹಚ್ಚಿ ಮತ್ತೆ ಮನೆಗೆ ಬಂದ್ವಿ. ಇಲ್ಲಿ ಮಕ್ಕಳೆಲ್ಲ ಸೇರಿ ಆಟ ಆಡ್ಕೋತಾ ಇದ್ದರು. ಇವಳು ನನ್ನ ಅಕ್ಕ, ಹಾಗೆ ಅಕ್ಕನ ಇಬ್ಬರು ಮಕ್ಕಳು, ಮತ್ತು ಇವನ ತಮ್ಮ. ನನ್ನ ತುಂಬ ವ್ಲಾಗಲ್ಲಿ ನೀವು ನೋಡೇ ಇದ್ದೀರಾ. ಹಾಗೆ ಇವಳು ಪವಿತ್ರ. ಕೊನೆಯಲ್ಲಿ ಎಲ್ಲರೂ ಸೇರಿ ಒಂದು ಫೋಟೋ ಕೂಡ ತೆಕ್ಕೊಂಡ್ವಿ. ಸ್ನೇಹಿತರೆ, ಈ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ನಿಮಗೆಲ್ರಿಗೂ ಕೂಡ ಈ ವ್ಲಾಗ್ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದೀರಾ ಅವರಿಗೆಲ್ಲರಿಗೂ ಕೂಡ thank you so much. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you.